ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೃಹ ಆರಂಭದ ಮುಹೂರ್ತ ಅದು ಯಾವ ಮಾಸದಲ್ಲಿ ಉತ್ತಮ ಅಂತಂದರೆ ಫಾಲ್ಗುಣ ಮಾಸ, ಶ್ರಾವಣ ಮಾಸ, ಮಾರ್ಗಶಿರ ಮಾಸ, ಪುಷ್ಯ ಮಾಸ, ವೈಶಾಖ ಮಾಸ ಬಹಳ ಉತ್ತಮವಾಗಿರ್ತಕ್ಕಂಥ ಮುಹೂರ್ತ. ಹಾಗೆಯೇ ಸೂರ್ಯನು ದ್ವಿಸ್ವಭಾವ ರಾಶಿಗಳಲ್ಲಿ ಸಂಚಾರ ಆಗುವಾಗ ಗೃಹ ಆರಂಭವನ್ನು ಮಾಡಬಾರ್ದು. ಇನ್ನುಳಿದಂತೆ ಚೈತ್ರ ಮಾಸದಲ್ಲಿ ಸೂರ್ಯನು ಮೇಷದಲ್ಲಿದ್ದಾಗ, ಜ್ಯೇಷ್ಠ ಮಾಸದಲ್ಲಿ ಸೂರ್ಯನು ವೃಷಭದಲ್ಲಿದ್ದಾಗ, ಆಷಾಢ ಮಾಸದಲ್ಲಿ ಸೂರ್ಯನು ಕಟಕದಲ್ಲಿದ್ದಾಗ, ಭಾದ್ರಪದ ಮಾಸದಲ್ಲಿ ಸೂರ್ಯನು ಸಿಂಹದಲ್ಲಿದ್ದಾಗ, ಅಶ್ವಿನಿ ಮಾಸದಲ್ಲಿ ಸೂರ್ಯನು ತುಲಾದಲ್ಲಿದ್ದಾಗ, ಕಾರ್ತಿಕ ಮಾಸದಲ್ಲಿ ಸೂರ್ಯನು ವೃಶ್ಚಿಕದಲ್ಲಿದ್ದಾಗ, ಪುಷ್ಯ ಮಾಸದಲ್ಲಿ ಸೂರ್ಯನು ಮಕರದಲ್ಲಿದ್ದಾಗ, ಮಾಘ ಮಾಸದಲ್ಲಿ ಸೂರ್ಯನು ಮಕರ ಕುಂಭದಲ್ಲಿದ್ದಾಗ ಗೃಹ ಆರಂಭವನ್ನು ನಾವು ಮಾಡಬಹುದು. ಅದು ಉತ್ತಮವಾಗಿರತಕ್ಕಂಥ ಮುಹೂರ್ತ. ಎಲ್ಲರೂ ಕೂಡ ನಮ್ಮನ್ನ ಆಷಾಢದಲ್ಲಿ ಗೃಹ ಆರಂಭವನ್ನು ಮಾಡಬಹುದಾ? ಹೌದು, ಮಾಡಬಹುದು. ಯಾವಾಗ ಅಂದರೆ ಯಾವಾಗ ಸೂರ್ಯನು ಆ ದ್ವಿಸ್ವಭಾವ ರಾಶಿ ಮಿಥುನವನ್ನು ಬಿಟ್ಟು ಕಟಕಕ್ಕೆ ಬರ್ತಾನೋ, ಕಟಕ ಸಂಕ್ರಮಣ ಯಾವಾಗ ಆಗುತ್ತೋ ಆಷಾಢದಲ್ಲಿ, ಆ ಕಟಕ ಸಂಕ್ರಮಣ ಆಷಾಢದಲ್ಲಿ ಆದಮೇಲೆ ನಾವು ಗೃಹ ಆರಂಭವನ್ನು ಆರಾಮಾಗಿ ಮಾಡಬಹುದು ಅಂತ ಈ ಒಂದು ಗೃಹ ಆರಂಭದ ಮುಹೂರ್ತ ಇರುತ್ತೆ. ಎಲ್ಲರೂ ಕೂಡ ಗೃಹ ಆರಂಭವನ್ನು ಮಾಡಿ ಶುಭವನ್ನು ಹೊಂದಲಿ ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಹರಿ ಓಂ. ಗುರುಭ್ಯೋ ನಮಃ.